ನಮಸ್ತೆ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಹೆಣ್ಣು ಮಕ್ಕಳಲ್ಲಿ ಗರ್ಭಪಾತ ಯಾಕಾಗತ್ತೆ? ಹೆಣ್ಣು ಮಕ್ಕಳಿಗೆ ಇತ್ತೀಚೆಗೆ ಮಕ್ಕಳಾಗೋದೇ ಕಷ್ಟ ಯಾಕೆ? ಗರ್ಭಿಣಿ ಆದರೂ ಕೂಡ ಅದನ್ನು ಕಾಪಾಡ್ಕೊಳ್ಳೋಕ್ಕಾಗ್ತಿಲ್ಲ ಯಾಕೆ? ಮತ್ತು ಸರಳವಾಗಿ ಒಂದು ಮಗುವನ್ನು ಅಡಿಯೋ ಅಂಥ ದಿನಗಳು ಬರ್ತಿಲ್ಲ ಯಾಕೆ? ಯಾಕೆಂದರೆ ಎಲ್ಲವೂ ಶಸ್ತ್ರಚಿಕಿತ್ಸೆ ಮುಖಾಂತರ ಜೀವನವನ್ನು ಸಾಕಷ್ಟು ನೋವಿನ ರೀತಿಯಲ್ಲಿ ನಾವು ಪರಿಣಮಿಸ್ತಾ ಹೋಗ್ತೀವಿ. ಹಾಗಾಗಿ ಇವೆಲ್ಲ ಯಾವ ಕಾರಣಕ್ಕಾಗತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿಲ್ಲ ಅಂದರೆ ಮುಂದಿನ ಜೀವನ ಬಹಳಷ್ಟು ನಾವು ಕಷ್ಟಪಡಬೇಕಾಗತ್ತೆ. ಹಾಗೆ ಇತ್ತೀಚೆಗೆ ಹೆಣ್ಣು ಮಕ್ಕಳಿಗೆ ಗರ್ಭಪಾತ ಹೆಚ್ಚಿಗ ಹೆಚ್ಚಾಗಿ ಕಾಡ್ತಾ ಇದೆ ಯಾಕೆ ಅನ್ನೋದನ್ನು ನಾವು ತಿಳಿತಾ ಹೋಗೋಣ. ಇದಕ್ಕೆ ಮೂಲ ಆ ಹೆಣ್ಣು ಮಗಳೇ ಅಂತಲೇ ಹೇಳ್ಬೋದು. ಯಾವುದೇ ಸಮಸ್ಯೆ ನಾವು ನಮ್ಮ ತಪ್ಪಿಲ್ಲದೆ ನಡಿಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಏನು ಬೇಕಾದರೂ ಅದಕ್ಕೆ ಕಾರಣಗಳನ್ನು ಕೊಟ್ಕೊಳ್ಬೋದು, ಆದರೂ ಕೂಡ ನಮ್ಮ ಸಮಸ್ಯೆಗೆ ನಾವೇ ಮೂಲ ಕಾರಣ ಅನ್ನೋದನ್ನ ತಿಳಿದಾಗ ಮಾತ್ರ ಸಮಸ್ಯೆಯಿಂದ ಹೊರಗೆ ಬರ್ತೀವಿ ವಿನಃ ಬೇರೆ ಯಾವುದೋ ವಿಚಾರವನ್ನು ಇಟ್ಕೊಂಡು ಇನ್ಯಾವುದೋ ಕಾರಣಗಳನ್ನು ಹುಡುಕ್ತಾ ನಾನು ಸರಿಯಾಗಿದ್ದೀನಿ, ಸಮಸ್ಯೆಗೆ ಬೇರೆ ಏನೋ ಕಾರಣ ಇದೆ ಅಂತ ಹುಡುಕ್ತಾ ಹೋದರೆ ಖಂಡಿತವಾಗ್ಲೂ ಸೊಲ್ಯೂಷನ್ ಸಿಗೋದಿಲ್ಲ. ಇದಕ್ಕೆ ಕಾರಣ ಅದೇ ಹೆಣ್ಣು ಮಗಳಾಗಿರ್ತಾಳೆ. ಯಾಕೆ ಈ ಸಮಸ್ಯೆಗೆ ಆಕೆ ಕಾರಣ ಆದ್ಲು ಅಂತ ನೀವು ಯೋಚನೆ ಮಾಡಿದ್ರೆ, ಮೊದಲಿನ ನಾವು ಪುರಾತನ ಕಾಲದ ಒಂದು ಜೀವನವನ್ನು ನಾವು ಒಂದು ಸಾರಿ ತಿರುಗಿ ನೋಡಬೇಕಾಗತ್ತೆ. ಪುರಾತನ ಕಾಲದ ಜೀವನ ಶೈಲಿ ಹೇಗಿತ್ತಂದರೆ, ಆ ಹೆಣ್ಣು ಮಗಳಿಗೆ ಸಾಕಷ್ಟು ದೇಹ ದಂಡಿಸಿ ಕೆಲಸ ಮಾಡ್ತಾ ಇದ್ಲು ಮತ್ತು ಆರೋಗ್ಯಕರವಾದ ಆಹಾರವನ್ನು ಸೇವಿಸ್ತಾ ಇದ್ಲು. ಆ ದೇಹ ದಂಡನೆಗೆ ತಕ್ಕಷ್ಟು ನೀರಿನ ಅಂಶವನ್ನು ದೇಹಕ್ಕೆ ಕೊಡ್ತಾ ಇದ್ಲು. ದೇಹ ದಂಡನೆಯ ಸುಸ್ತಿಗೋಸ್ಕರ ಆಕೆ ತನ್ನ ವಿಶ್ರಮವನ್ನು ಕೂಡ ಪಡೆದುಕೊಳ್ತಾ ಇದ್ಲು. ಇವೆಲ್ಲವೂ ಒಂದು ರೀತಿಯ ದೇಹಕ್ಕೆ ಬೇಕಾಗಿರ್ತಕ್ಕಂಥ ವಿಚಾರಗಳಾಗಿದ್ವು. ಹಾಗಾಗಿ ದೇಹ ತನ್ನ ಕೆಲಸವನ್ನ ತಾನು ಚೆನ್ನಾಗಿ ನಿಭಾಯಿಸ್ತಾ ಇತ್ತು. ಆಕೆಗೆ ಯಾವುದೇ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಅಲ್ಲದೆ ಆ ಹೆಣ್ಣು ಮಗಳು ಪುರಾತನ ಕಾಲದಲ್ಲಿ ಹನ್ನೆರಡು ಮಕ್ಕಳನ್ನು ಕೂಡ ಹಡಿತಾ ಇದ್ಲು. ಅಥವಾ ಇನ್ನೂ ಎಷ್ಟೋ ಮಕ್ ಎಷ್ಟೋ ಜನರಲ್ಲಿ ಇಪ್ಪತ್ತು ಮಕ್ಕಳಾಗಿರೋ ತಾಯಂದಿರು ಎಷ್ಟೋ ಜನರಿದ್ದಾರೆ. ಈ ಒಂದು ಸಮಸ್ಯೆ ಜನಸಂಖ್ಯೆಯನ್ನು ಹೆಚ್ಚಿಸುತ್ತೆ ಅಂತ ಸರ್ಕಾರ ಈ ಶಸ್ತ್ರಚಿಕಿತ್ಸೆಯನ್ನು ಕೂಡ ತರಬೇಕಾಗಿ ಬಂತು. ನೋಡಿ, ನಾವು ಆಲೋಚನೆ ಮಾಡಬೇಕಾಗಿರೋ ವಿಚಾರ, ಅವತ್ತು ಮಕ್ಕಳನ್ನ ಹೆಚ್ಚು ಮಾಡ್ಕೊಳ್ತಿದ್ದಾರೆ ಅನ್ನೋದಕ್ಕೋಸ್ಕರ ಶಸ್ತ್ರಚಿಕಿತ್ಸೆ ಬಂತು. ಇವತ್ತು ಒಂದು ಮಗು ಆಗ್ಲಿಕ್ಕೋಸ್ಕರ ಶಸ್ತ್ರಚಿಕಿತ್ಸೆಯನ್ನು ಅನುಸರಿಸ್ತಾ ಇದ್ದೀರಾ. ಎಲ್ಲಿಗೆ ಬಂದಿದೆ ನಮ್ಮ ಜೀವನ? ಇದಕ್ಕೆ ಕಾರಣನೇ ಇವತ್ತಿನ ಹೆಣ್ಣು ಮಕ್ಕಳ ಜೀವನ ಶೈಲಿ ಹಾಳಾಗ್ತಾ ಇದೆ. ಹೇಗೆಲ್ಲ ಹಾಳಾಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಆಹಾರದ ಪದ್ಧತಿಯಿಂದ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಮತ್ತೊಂದು ಎಲ್ಲವೂ ಯಾಂತ್ರಿಕ ಬದುಕಾಗ್ಬಿಟ್ಟಿದೆ, ಯಾವುದೇ ದೇಹ ದಂಡನೆ ಇಲ್ಲ, ಪ್ರತಿಯೊಂದಕ್ಕೂ ಮೆಷಿನ್ಗಳು. ಹೆಣ್ಣು ಮಕ್ಕಳಿಗೆ ಬಗ್ಗೋ ಕೆಲಸನೂ ಇಲ್ಲ, ಕೆಳ ಕೂರೋ ಕೆಲಸ ಇಲ್ಲ. ಯಾವಾಗ ದೇಹಕ್ಕೆ ಸ್ವಲ್ಪವೂ ವ್ಯಾಯಾಮ ಇಲ್ಲದೆ ಹೋಯ್ತು, ಆಗ ದೇಹದ ಅಂಗಾಂಗಗಳು ಕೂಡ ತನ್ನ ಕೆಲಸ ನಿಭಾಯಿಸೋದು ಕಷ್ಟ ಆಗತ್ತೆ. ದೇಹದಲ್ಲಿ ಕೊಬ್ಬಿನಂಶ ಜಾಸ್ತಿ ಆಗ್ಬೋದು, ಬೊಜ್ಜು ಜಾಸ್ತಿ ಆಗ್ಬೋದು ಮತ್ತು ದೇಹದ ಒತ್ತಡಗಳು ಜಾಸ್ತಿ ಆಗ್ತಾ ಹೋಗ್ಬೋದು, ಮಾನಸಿಕ ಒತ್ತಡ ಹೆಚ್ಚಾಗ್ತಾ ಹೋಗ್ಬೋದು. ಇವೆಲ್ಲ ಕಾರಣಗಳು ಅಂಗಾಂಗದ ಸಮಸ್ಯೆಗಳನ್ನು ತಂದೊಡ್ಡುತ್ತೆ. ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಹೆಚ್ಚಾಗಿ ತೊಂದರೆ ಕೊಡುವಂಥ ಅಂಗಾಂಗ ಅಂತ ಹೇಳಿದ್ರೆ ಈ ಒಂದು ಗರ್ಭಕೋಶ. ಯಾಕೆಂದ್ರೆ ಬಹುಬೇಗ ಕಾಣಿಸ್ಕೊಳ್ಳುತ್ತೆ. ಆ ಏಜಲ್ಲಿ ಏನು ಕೆಲಸಗಳಾಗಬೇಕು ಅದಾಗಿಲ್ಲ ಅಂದಾಗ ಅದು ಸಮಸ್ಯೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಆದರೆ ಅದೇ ರೀತಿ ಬೇರೆ ಅಂಗಾಂಗಗಳಿಗೂ ತೊಂದರೆ ಆಗ್ತಾ ಇರುತ್ತೆ. ಆ ತೊಂದರೆಗಳು ಕಾಣಿಸ್ಕೊಳ್ಳಿಕ್ಕೆ ಸ್ವಲ್ಪ ಕಾಲಾವಕಾಶಗಳು ಬೇಕಾಗುತ್ತೆ. ಆದರೆ ಬಹುಬೇಗ ತೊಂದರೆ ಅಂತ ಅನ್ಸೋದು ಈ ಗರ್ಭಕೋಶದ ಸಮಸ್ಯೆಗಳು. ಈ ಗರ್ಭಕೋಶದ ಸಮಸ್ಯೆಗೆ ಮೂಲ ಕಾರಣಗಳಂತ ಹೇಳಿದ್ರೆ ವ್ಯಾಯಾಮ ರಹಿತ ಜೀವನ, ದೇಹಕ್ಕೆ ಸ್ವಲ್ಪವೂ ದಂಡನೆ ಇಲ್ಲದೆ ಇರುವಂಥ ಜೀವನ ಮತ್ತು ಒತ್ತಡದ ಬದುಕು. ಈಗಿನ ಹೆಣ್ಮಕ್ಳು ಮನೆಯಲ್ಲೂ ನೋಡ್ಕೊಳ್ಬೇಕು, ಮನೆಯ ಕೆಲಸ ಮತ್ತು ಹೊರಗೆ ಕೂಡ ಹೋಗಿ ದುಡಿಬೇಕು. ಇವೆರಡೂ ಸಮಸ್ಯೆಗಳ ಮಧ್ಯೆ ಮಕ್ಕಳ ಜೀವನವನ್ನ ನೋಡಬೇಕು. ಇವೆಲ್ಲವನ್ನು ನಿಭಾಯಿಸ್ತಾ ತನ್ನನ್ನು ತಾನು ಮರೆತು ಜೀವನವನ್ನ ನಡೆಸ್ತಾ ಇದ್ದಾಳೆ. ಇದರಿಂದ ದೇಹದ ಅಧಿಕ ವೀಕ್ನೆಸ್ ಅನ್ನೋದು, ನಿಶಕ್ತಿ ಅನ್ನೋದು ಕೂಡ ಗರ್ಭಕೋಶದ ಶಕ್ತಿಯನ್ನೇ ಹಾಳು ಮಾಡ್ಬಿಡುತ್ತೆ. ಕೆಲವು ಸಾರಿ ಅಧಿಕ ಬೊಜ್ಜು ಅಂತ ಏನ್ ಹೇಳ್ತೀವಿ, ದೇಹದ ಹೆಚ್ಚಳವಾದ ತೂಕ ಕೂಡ ಗರ್ಭಕೋಶದ ಆರೈಕೆಯನ್ನ ಹಾಳು ಮಾಡುತ್ತೆ. ಅಲ್ಲಿ ಮಕ್ಕಳಾಗದೇ ಇರೋಂಗ್ ಕೂಡ ಅದು ತೊಂದರೆಯನ್ನ ಕೊಡ್ತಾ ಹೋಗುತ್ತೆ. ಇನ್ನು ಟ್ಯೂಬ್ ಬ್ಲಾಕೇಜ್ಗಳಂತ ಹೇಳ್ತೀವಿ. ಈ ಗರ್ಭಕೋಶ ಗರ್ಭ ಕಟ್ ನಿಲ್ಬೇಕಂತ ಹೇಳಿದ್ರೆ ಈ ಟ್ಯೂಬ್ಗಳು ಸರಿಯಾಗಿ ಇರಬೇಕು. ಈ ಟ್ಯೂಬ್ ಬ್ಲಾಕೇಜ್ಗಳಾದಾಗ ಕೂಡ ಶಸ್ತ್ರಚಿಕಿತ್ಸೆ ಮುಖಾಂತರ ಇದನ್ನು ಸರಿಪಡಿಸೋ ಪ್ರಯತ್ನವನ್ನ ಮಾಡ್ತಾರೆ. ಇದು ಯಾವ ಕಾರಣಕ್ಕೆ ಆಗತ್ತೆ ಅಂತ ಹೇಳಿದ್ರೆ ರಕ್ತದ ಅಶುದ್ಧತೆ, ನಿಮ್ಮ ಜೀವನ ಶೈಲಿಯ ತಪ್ಪುಗಳು ರಕ್ತದ ಶುದ್ಧತೆಯನ್ನು ಹಾಳು ಮಾಡ್ತಾ ಹೋಗುತ್ತೆ. ರಕ್ತದ ಅಶುದ್ಧತೆ ಅಂತಕ್ಕಂಥದ್ದು ಟ್ಯೂಬ್ ಬ್ಲಾಕೇಜ್ಗಳನ್ನು ತಂದ್ಬಿಡುತ್ತೆ. ಸೊ ಇದಕ್ಕೆ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಕೂಡ ಮುಂದೆ ನಾವು ಮಾತನಾಡ್ತಾ ಹೋಗೋಣ. ಇನ್ನು ಇನ್ನೂ ಸಮಸ್ಯೆಗಳಂತ ಹೇಳಿದ್ರೆ ಹೆಣ್ಣು ಮಕ್ಕಳ ಆಹಾರ ಪದ್ಧತಿ ಬದಲಾಗಿದೆ, ನೀರು ಕುಡಿಯೋ ಅಭ್ಯಾಸ ತಪ್ತಾ ಇದೆ, ಇದರಿಂದ ದೇಹ ಒಣಗುವಂಥ ಸಮಸ್ಯೆ ಆಗ್ತಾ ಇದೆ. ಬಿಳಿ ಮುಟ್ಟಿನ ಸಮಸ್ಯೆ, ಪಿ ಸಿ ಓ ಡಿ ಅಂದರೆ ನಿಮ್ಮ ಗರ್ಭಕೋಶದಲ್ಲಿ ನೀರುಗುಳ್ಳೆಗಳಾಗ್ತಕ್ಕಂಥದ್ದು, ದುರ್ಮಾಂಸಗಳು ಬೆಳೀತಕ್ಕಂಥದ್ದು, ಗರ್ಭಕೋಶದ ಊತ ಆಗ್ತಕ್ಕಂಥದ್ದು, ಇವೆಲ್ಲ ಕಾರಣಗಳು ನಿಮ್ಮ ಆಹಾರ ತಪ್ಪು ಆಗ್ತಾ ಇರೋದು ಮತ್ತು ನೀರನ್ನು ತುಂಬ ಕಡಿಮೆ ಕುಡಿತಾ ಇರೋದು ಇದಕ್ಕೆ ಮೂಲ ಕಾರಣವಾಗ್ತದೆ. ಇವೆಲ್ಲ ಎಲ್ಲೋ ಒಂದು ಕಡೆ ತಪ್ಪು ನಡೀತಾ ನಡೀತಾ ಚಿಕ್ಕ ವಯಸ್ಸಿನ ಹೆಣ್ಣು ಮಗಳಿಂದ ತಾಯಿತನಕ್ಕೆ ಬರುವ ತನಕ ಆಗುವಂಥ ತಪ್ಪುಗಳು ಇವತ್ತು ಅಬಾರ್ಷನ್ಗಳಾಗಬಹುದು, ಮಕ್ಕಳಾಗದೇ ಇರುವಂಥ ಸಮಸ್ಯೆಗಳಾಗಬಹುದು, ಅಥವಾ ಮಕ್ಕಳು ಆಗ್ಲಿಕ್ಕೆ ಯೋಗ್ಯ ಇಲ್ಲದೆ ಇರುವಂಥ ಸಮಸ್ಯೆಗಳನ್ನು ತಂದುಕೊಳ್ಬಹುದು. ಅದಕ್ಕೆಲ್ಲ ಕಾರಣ ನಮ್ಮ ಜೀವನ ಶೈಲಿ ಮತ್ತು ತಪ್ಪು ಆಹಾರ ಪದಾರ್ಥಗಳು ಮತ್ತು ತಪ್ಪಿದ ನಿರ್ಧಾರಗಳು ಅಂತ ಕೂಡ ಹೇಳ್ಬೋದು. ಇನ್ನು ಈ ರೀತಿ ಸಮಸ್ಯೆಗೆ ಒಳಗಾಗಿರ್ತಕ್ಕಂಥ ಹೆಣ್ಣು ಮಗಳಿಗೆ ಚಿಕಿತ್ಸೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಯೋಗವನ ಬೆಟ್ಟದ ಚಿಕಿತ್ಸೆ ಅತಿ ಮುಖ್ಯವಾಗಿ ನಿಮಗೆ ಕೆಲಸ ಮಾಡುತ್ತೆ. ಈ ಗರ್ಭಿಣಿ ಚಿಕಿತ್ಸೆ ಅಂತಕ್ಕಂಥದ್ದನ್ನ ನೀವು ಬಳಸಿದ್ದೇ ಆದರೆ ಗರ್ಭಿಣಿ ಚಿಕಿತ್ಸೆ ನಿಮ್ಮ ಯಾವುದೇ ಸಮಸ್ಯೆ ಇದ್ದು ಮಕ್ಕಳಾಗಿಲ್ಲ ಅಂದ್ರೂ ಕೂಡ ಮಕ್ಕಳನ್ನು ಪಡೆಯುವಂಥ ಅರ್ಹತೆಯನ್ನು ನೀವು ಪಡೆದುಕೊಳ್ತೀರಾ. ಇನ್ನು ಮಗು ಆಗ್ಲಿಕ್ಕೆ ನಾನು ಯೋಗ್ಯಳಿದ್ದೀನಿ ಆದರೂ ಗರ್ಭಪಾತ ಅಂತಕ್ಕಂಥದ್ದು ಹೆಚ್ಚಾಗಿ ಕಾಡ್ತಿದೆ ಅಂದ್ರೂ ಕೂಡ ಈ ಚಿಕಿತ್ಸೆಯನ್ನು ಪಡೆದ ಮಹಿಳೆಗೆ ಗರ್ಭ ಗರ್ಭಪಾತ ಅನ್ನೋದು ನಿಮಗೆ ತೊಂದರೆ ಆಗೋದಿಲ್ಲ. ಇನ್ನು ನನ್ನ ಮಗು ಹುಟ್ಟಬೇಕಂದ್ರೆ ನನಗೆ ಸರಳವಾಗಿ ಆಗಬೇಕು, ಸುಲಭ ಪ್ರಸವ ಆಗಬೇಕು, ನನಗೆ ಶಸ್ತ್ರಚಿಕಿತ್ಸೆ ಇಷ್ಟ ಇಲ್ಲ ಅನ್ನೋರು ಕೂಡ ಈ ಗರ್ಭಿಣಿ ಚಿಕಿತ್ಸೆಯನ್ನು ಪಡೆದುಕೊಂಡ್ರೆ ಸುಲಭ ಪ್ರಸವವನ್ನು ನೀವು ಪಡೆದುಕೊಳ್ಬೋದು. ಅಂದರೆ ನಾರ್ಮಲ್ ಡೆಲಿವರಿ ಅಂತ ಹೇಳ್ತೀವಿ, ಶಸ್ತ್ರಚಿಕಿತ್ಸೆ ಇಲ್ಲದೆ ಮಗುವನ್ನು ನೀವು ಪಡೆದುಕೊಳ್ಬೋದು. ಇನ್ನು ಎಲ್ಲ ಸಮಸ್ಯೆಗಳನ್ನು ನಾವು ಎದುರಿಸಿ ಆಗಿದೆ, ಟ್ಯೂಬ್ ಬ್ಲಾಕೇಜ್ ಅಂತ ಹೇಳಿದರೆ, ಇದಕ್ಕೆ ಚಿಕಿತ್ಸೆನೇ ಇಲ್ಲ ಅಂತ ಹೇಳಿದರೆ, ಅಥವಾ ಶಸ್ತ್ರಚಿಕಿತ್ಸೆನೇ ಮಾಡಬೇಕಂತ ಹೇಳಿದರೆ ಮುಂದೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಆ ಟ್ಯೂಬ್ ಬ್ಲಾಕೇಜನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೂ ಕೂಡ ಯೋಗವನ ಬೆಟ್ಟದ ಚಿಕಿತ್ಸೆ ನಿಮಗೆ ಸಹಕಾರವನ್ನು ಮಾಡುತ್ತೆ. ಆ ಚಿಕಿತ್ಸೆಯನ್ನು ಪಡೆದು ಟ್ಯೂಬ್ ಬ್ಲಾಕೇಜನ್ನು ನಿವಾರಣೆ ಮಾಡಿಕೊಂಡ ನಂತರ ಗರ್ಭಿಣಿ ಚಿಕಿತ್ಸೆಯನ್ನು ಪಡೆದ್ರೂ ಕೂಡ ನಿಮಗೆ ಮಗು ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಳನ್ನು ತಿಳಿದುಕೊಳ್ಬೇಕು, ಅದರ ರೀತಿ ನಾನು ನಡೆದುಕೊಳ್ಬೇಕು, ಹಾಗೆ ಚಿಕಿತ್ಸೆಯನ್ನು ಬಯಸುವಂಥವರಿಗೆ ಯೋಗವನ ಬೆಟ್ಟದ ಶಾಖೆಗಳು ಅಂತ ಹೇಳಿದ್ರೆ ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರ್ಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಹಾಗೂ ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ತಮಗೆ ಬೇಕಾದಂಥ ಮಾಹಿತಿ ಮತ್ತು ಚಿಕಿತ್ಸೆಗೆ ಬೇಕಾದ ಮಾಹಿತಿಯನ್ನು ನೀವು ಪಡೆದುಕೊಳ್ಬಹುದು. ನಮಸ್ಕಾರ.